ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಸ್ನೇಹಿತರೆ, ಎರಡು ತಿಂಗಳಿಂದ ನಾವೆಲ್ಲರೂ ದುವಾ ಮಾಡುತ್ತಾ ಎದುರು ನೋಡುತ್ತಿದ್ದ ಪುಣ್ಯ ಮಾಸ ಬಂದಾಗಿದೆ. ಈ ತಿಂಗಳಲ್ಲಿ ಮಾತ್ರ ಸಿಗುವ ವಿಶೇಷವಾದ ನಮಾಜ್ ಆಗಿದೆ ತರಾವಿ ನಮಾಜ್. ನಂಬಿಕೆ ಮತ್ತು ಭಕ್ತಿ ಸಹಿತ ತರಾವಿ ನಮಾಜ್ ಮಾಡುವವನ ಹಳೆಯ ಪಾಪಗಳನ್ನು ಅಲ್ಲಾಹು ಕ್ಷಮಿಸುತ್ತಾನೆ. ತರಾವೀಹ್ ನಮಾಜ್ ರಂಜಾನಿನ ಆಧ್ಯಾತ್ಮಿಕ ಶುಚಿತ್ವವನ್ನು ಹೆಚ್ಚಿಸುವ ಒಂದು ಪ್ರಮುಖ ಇಬಾದತ್ತಾಗಿದ್ದು, ಇದು ಅಲ್ಲಾಹನ ಸಮೀಪತೆಯನ್ನು ಪಡೆಯಲು ಮತ್ತು ಜೀವನದಲ್ಲಿ ಶಾಂತಿ ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಕೆಲವರು ತರಾವಿ ನಮಾಜನ್ನು ತುಂಬ ಕಷ್ಟ ಎಂದುಕೊಳ್ಳುತ್ತಾರೆ, ಆದರೆ ಇದನ್ನು ಸರಳವಾಗಿ ನಿರ್ವಹಿಸಬಹುದು. ತರಾವಿ ನಮಾಜ್ನ ಸಮಯ ರಂಜಾನ್ ತಿಂಗಳ ಎಲ್ಲ ಇಶಾ ನಮಾಜ್ನ ನಂತರ ಬೆಳಗ್ಗಿನ ಆಜಾನ್ ತನಕವಾಗಿದೆ. ಅದರಲ್ಲೂ ಶ್ರೇಷ್ಠವಾದದೆಂದರೆ ಇಶಾ ನಮಿ ನಮಾಜ್ ಕಳೆದ ತಕ್ಷಣ ನಿರ್ವಹಿಸುವುದಾಗಿದೆ. ಇದರ ರಕಾತ್ಗಳು ಇಪ್ಪತ್ತು ರಕಾತ್ಗಳು, ಎರಡೆರಡು ರಕಾತ್ಗಳಾಗಿ ಒಟ್ಟು ಹತ್ತು ತಕ್ಬೀರತುಲ್ ಇಹ್ರಾಮ್ ಮತ್ತು ಸಲಾಮ್ಗಳು ಬರುವಂತೆ. ಎರಡೆರಡು ರಕಾತ್ ಆದ ತಕ್ಷಣ ಸಲಾಂ ಹೇಳಬೇಕು. ಇನ್ನು ಪ್ರತಿ ಎರಡು ರಕಾತಿಗೊಮ್ಮೆ ಸಲಾಂ ಹೇಳಿ ಎದ್ದೇಳುವಾಗ ಅಲಲ್ ಮುಸ್ತಫಾ ಸ್ವಲವಾತುನ್ ಸೊಲ್ಲಿ ಅಲಾ ಮುಹಮ್ಮದಿನ್ ಅಲ್ಲಾಹುಮ್ಮ ಸೊಲ್ಲಿ ವಸಲ್ಲಿಂ ಅಲೀಹಿ ಎಂದು ಹೇಳಬೇಕು. ಇನ್ನು ಪ್ರತಿ ನಾಲ್ಕು ರಕಾತ್ಗಳ ನಂತರ ಅಲ್ಲಾಹುಮ್ಮ ಸೊಲ್ಲಿ ಅಲಾ ಸಯ್ಯದಿನ ಮುಹಮ್ಮದಿನ್ ವಾಲಾ ಆಲಿ ಸಯ್ಯದಿನ ಮುಹಮ್ಮದಿನ್ ವಬಾರಿಕ್ ವಸಲ್ಲಿಂ ಇದನ್ನು ಮೂರು ಸಲ ಹೇಳಬೇಕು. ಇನ್ನು niyyath, ಎರಡು rakaath ತರಾವೀಹ್ ಸುನ್ನತ್ ನಮಾಜ್ ಅಲ್ಲಾಹು ತಾಲಾನಿಗೋಸ್ಕರ ಕಿಬ್ಲಾಕ್ಕೆ ಮುಖ ಮಾಡಿ ನಿರ್ವಹಿಸುವೆನು ಎಂದು niyyath ಮಾಡಿ. ಇದು ಇಪ್ಪತ್ತು ರಕಾತ್ನಲ್ಲಿ ಹತ್ತು ಬಾರಿ niyyath ಬರುತ್ತದೆ. ಇನ್ನು ಇಮಾಮ್ ಜಮಾತಾಗಿ ನಿರ್ವಹಿಸುವುದಾದರೆ ಅದನ್ನೂ niyyath ಮಾಡಬೇಕು. ಪ್ರ ಇಮಾಮ್ ಜಮಾತಾಗಿ ನಿರ್ವಹಿಸಲು ಪ್ರತ್ಯೇಕವಾದ ಸುನ್ನತ್ ಕೂಡ ಇದೆ. ಸ್ತ್ರೀಯರೂ ಇಮಾಮ್ ಜಮಾತಾಗಿ ನಿರ್ವಹಿಸುವುದು ಒಳ್ಳೆಯದೇ. ಇನ್ನು ಸೂರತ್ ಸೂರತ್ ಯಾವುದಾದರೂ ಓದಬಹುದು. ನಿಮಗೆ ಬರುವಂತಹ ಯಾವ ಸೂರತನ್ನು ಓದಬಹುದು. ಅದರಲ್ಲೂ ಅಲಂತರದಿಂದ ಅಲಂತರ ಕೈಫಾ ಎನ್ನುವ ಸೂರತಿಂದ ಸ್ಟಾರ್ಟ್ ಮಾಡಿ ಕುಲೌಸ್ ಬ್ರಬ್ಬಿನ್ ನಾಸ್ ತನಕ ಓದ್ಬೋದು. ಹೀಗೆ ಅಲಂತರದಿಂದ ಕುಲೌಸ್ ಬ್ರಬ್ಬಿನ್ ನಾಸ್ಗೆ ಹತ್ತು ಸೂರತ್ ಆಗ್ತದೆ. ಮೊದಲ ಹತ್ತು ರಕಾತ್ನಲ್ಲಿ ಈ ಸೂರತ್ಗಳನ್ನು ಓದಿ, ನೆಕ್ಸ್ಟ್ ಮತ್ತೆ ಹತ್ತು ರಕಾತ್ನಲ್ಲಿ ಇದನ್ನೇ ರಿಪೀಟ್ ಮಾಡಿ, ಅಲ್ಲಿಗೆ ಇಪ್ಪತ್ತು rakaath ಪೂರ್ತಿಗೊಳ್ಳುತ್ತದೆ. ಹೇಗೆಂದರೆ ಅಲಂತರ ಕೈಫಾ ಮತ್ತು ಲೀಲಾಫಿ ಕುರೈಷಿನ್ ಒಂದು ಸೆಟ್, ಅರೈತಲ್ಲಿಸಿ ಯುಕಸಿಫಿದ್ದೀನ್ ಇನ್ನಾ ಆತೈನಾಕ ನೆಕ್ಸ್ಟ್ ಎರಡು ರಕಾತಲ್ಲಿ ಕುಲ್ ಯಾ ಅಯ್ಯುಹಲ್ ಕಾಫಿರೂನ, ಇಜಾ ಜಾಹ, ನೆಕ್ಸ್ಟ್ ತಬ್ಬತ್ ಯದಾ, ಕುಲ್ ಹು ಅಲ್ಲಾಹು ಅಹದ್, ಕುಲ್ ಔಸ್ ಬಿರಬ್ಬಿಲ್ ಫಲಕ್, ಕುಲ್ ಔಸ್ ಬಿರಬ್ಬಿನ್ ನಾಸ್, ಹೀಗೆ ಹತ್ತು ರಕಾತ್ ಪೂರ್ತಿಗೊಳ್ಳುತ್ತದೆ. ನೆಕ್ಸ್ಟ್ ಹತ್ತು ರಕಾತಲ್ಲಿ ಇದನ್ನೇ ರಿಪೀಟ್ ಮಾಡಿ, ಅಲ್ಲಿಗೆ ಸಂಪೂರ್ಣವಾಗಿ ಇಪ್ಪತ್ತು ರಕಾತ್ ಪೂರ್ತಿಗೊಳ್ಳುತ್ತದೆ. ಇನ್ನು ಈ ಸೂರತ್ತು ಬರುವುದಿಲ್ಲವಾದರೆ ಯಾವುದಾದರೂ ಸೂರತ್, ಕೇವಲ ಕುಲ್ಹು ಅಲ್ಲಾ ಬರುವುದಾದರೆ ಎಲ್ಲ ರಕಾತ್ನಲ್ಲಿ ಅದನ್ನೇ ಓದಬಹುದು. ಇಲ್ಲ ಇದಕ್ಕಿಂತ ಮಿಗಿಲಾಗಿ ಇನ್ನೂ ಯಾವುದಾದರೂ ದೊಡ್ಡ ದೊಡ್ಡ ಸೂರತ್ಗಳು ಬರುವುದಾದರೆ ಅದನ್ನೂ ಓದ್ಬೋದು. ಮಧ್ಯೆ ಮಧ್ಯ ರಕಾತ್ಗಳು ಮಿಸ್ ಆಗುವುದೆಂದಿದ್ದರೆ, ಕೆಲವರಿಗೆ ಎಷ್ಟು ನಮಾಜ್ ಆಯ್ತು ಎಷ್ಟಾಯಿತು ಅಂತ ತಪ್ತಾ ಇರ್ತದೆ, ಅಂಥವರಿಗೆ ಅಲಂತರ ಕೈಫದಿಂದ ಕುಲ್ ಔಸ್ ಬಿರಬ್ಬಿನ್ ನಾಸ್ ಓದುವುದಾದರೆ ಕ್ಲಿಯರಾಗಿ ಹತ್ತು ರಕಾತ್ ಪೂರ್ತಿಗೊಳ್ಳುತ್ತದೆ ಎಂದು ಗೊತ್ತಾಗುತ್ತದೆ. ಇನ್ನು ದುವಾ, ಹೀಗೆ ಇಪ್ಪತ್ತು ರಕಾತ್ ಪೂರ್ತಿಗೊಂಡರೆ ಆಯತುಲ್ ಕುರ್ಸಿ, ಆಯತುಲ್ ಕುರ್ಸಿಯನ್ನು ಓದಿ ನೆಕ್ಸ್ಟ್ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್, ಅಲ್ಲಾಹುಮ್ಮ ಸೊಲ್ಲಿ ಅಲಾ ಸಯ್ಯದಿನಾ ಮುಹಮ್ಮದಿನ್ ವಅಲಾ ಆಲಿ ಸಯ್ಯದಿನಾ ಮುಹಮ್ಮದ್, ಅಲ್ಲಾಹುಮ್ಮ ಇನ್ನ ಲಕ ಫೀ ಕುಲ್ಲಿ ಲೈಲತಿನ್ ಮಿನ ಲಯಾಲಿ ಶಹ್ರಿ ರಮಲಾನ್ ಉತಕಾ ವ ತುಲಕಾ ವ ಖುಲಸಾ ವ ಉಮನಾ ಮಿನನ್ನಾರ್ ವಜಲ್ನಾ ಮಿನ್ ಉತಕಾಯಿಕ ವ ತುಲಕಾಯಿಕ ವ ಖುಲಸಾಯಿಕ ವ ಉಮನಾಯಿಕ ಮಿನನ್ನಾರ್ ಅಜಲ್ನಾ ಯಾ ಇಲಾಹನಾ ಯಾ ಅಲ್ಲಾಹು ಯಾ ಅಲ್ಲಾಹು ಯಾ ಅಲ್ಲಾಹು ಮಿನ ಶುಹದಾಯಿಲ್ ಮಕ್ಬೂಲೀನ್ ವಲಾ ತಜಲ್ನಾ ಮಿನಲ್ ಅಶ್ಕಿಯಾಯಿಲ್ ಮತ್ರೂದೀನ್ ರಬ್ಬನಾ ಆತಿನಾ ಫಿದ್ದುನ್ಯಾ ಹಸನತನ್ ವಫಿಲ್ ಆಖಿರತಿ ಹಸನತನ್ ವಕಿನಾ ಅಜಾಬನ್ನಾರ್ ಎಂದು ದುವಾ ಮಾಡಬಹುದು. ಸ್ನೇಹಿತರೆ, ಈ ಪುಣ್ಯ ಮಾಸ ಎಲ್ಲರಿಗೂ ಸಂತೋಷ ಬರಕತ್ ತರಲಿ. ಈ ನಮಾಜ್ಗಳನ್ನೆಲ್ಲ ನಿರ್ವಹಿಸಿದರೆ ಪರಲೋಕದಲ್ಲಿ ವಿಜಯಿಗಳಾಗಬಹುದು. ಅಲ್ಲಾಹು ತಾಲಾ ಅನುಗ್ರಹಿಸಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್.